ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ಆಧುನಿಕ ಗೂಡ್ಸೆಗಳಿಂದ ಗಾಂಧಿ ವಿಚಾರ ಹತ್ಯೆ, ಕೆ ದೊರೆರಾಜ್. ಗಾಂಧಿ ಹುತಾತ್ಮ ದಿನಾಚರಣೆ ಕೇವಲ ದಿನಾಚರಣೆಯಲ್ಲ, ಒಂದು ಎಚ್ಚರದ ದಿನ. ಗಾಂಧಿ ಒಬ್ಬ ವ್ಯಕ್ತಿಯಲ್ಲ, ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸಿದ ಇಡೀ ಜಗತ್ತಿನ ಆಸ್ತಿ ಮಹಾತ್ಮ ಗಾಂಧೀಜಿ ಎಂದು ಚಿಂತಕರಾದ ಪ್ರೊಫೆಸರ್ ಕೆ ದೊರೆರಾಜ್ರವರು ಅಭಿಪ್ರಾಯಪಟ್ಟರು. ಅವರು ನಗರದ ಸ್ವತಂತ್ರ ಚೌಕದಲ್ಲಿ ಸೌಹಾರ್ದ ಕರ್ನಾಟಕ, ಸೌಹಾರ್ದ ತುಮಕೂರು ಹಮ್ಮಿಕೊಂಡಿದ್ದ ಪ್ರತಿಜ್ಞಾ ವಿಧಿ ಬೋಧನೆ ಹಾಗೂ ಮಹಾತ್ಮ ಹುತಾತ್ಮ ದಿನಾಚರಣೆಯಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮರಿಗೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪರಿಸರವಾದಿಗಳಾದ ಸಿ ಯತಿರಾಜುರವರು, ದೇಶ ವಸಾಹತುಶಾಹಿ ನೀತಿಗಳಿಗೆ ಬಲಿಯಾಗುತ್ತಿದ್ದು, ಗಾಂಧಿಯನ್ನು ಕೊಂದವರು ಇಂದು ಸಂವಿಧಾನವನ್ನು ಕೊಲ್ಲಲು ಮುಂದಾಗಿದ್ದಾರೆ. ಅಲ್ಲದೆ ಸಂವಿಧಾನದ ಆಶಯಗಳಿಗೆ ಗುಂಡು ಹೊಡೆಯುವ ಕೆಲಸ ನಿರಂತರವಾಗಿ ನಡೆಯುತ್ತಿದ್ದು, ಗೂಡ್ಸೆಗಾಗಿ ದೇವಸ್ಥಾನ ಕಟ್ಟುವವರು ಆರು ಬಾರಿ ಗಾಂಧಿಯನ್ನು ಕೊಲ್ಲಲು ಪ್ರಯತ್ನಿಸಿದರು. ಹೀಗಾಗಿ ಮಹಾತ್ಮ ಗಾಂಧಿಯ ವಿಚಾರವನ್ನು ಉಳಿಸುವ ಪ್ರಸ್ತುತತೆ ಹೆಚ್ಚು ಇದೆ ಎಂದರು. ಈ ಸಂದರ್ಭದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎನ್ ನರಸಿಂಹಮೂರ್ತಿರವರು ಮಾತನಾಡಿ, ದೇಶದ ಸ್ವಾತಂತ್ರ್ಯ ಚಳುವಳಿಗೆ ಹೋರಾಡಿದ ಗಾಂಧಿ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಎಂದು ಸ್ವದೇಶಿ ಚಳುವಳಿಯನ್ನು ನಡೆಸಿದರು. ಆದರೆ ಕೇಂದ್ರ ಸರ್ಕಾರ ಗಾಂಧೀಜಿಯವರ ಆಶಯಗಳನ್ನು ಮೂಲೆ ಗುಂಪು ಮಾಡುತ್ತಿದೆ ಎಂದರು. ಸಿಐಟಿಯುನ ಜಿಲ್ಲಾಧ್ಯಕ್ಷರಾದ ಸೈಯದ್ ಮುಜೀಬ್ ರವರು ಮಾತನಾಡಿ, ಅಸಹಿಷ್ಣುತೆ, ಅಶಾಂತಿ ಹೆಚ್ಚುತ್ತಿದ್ದು, ಮಾನವೀಯತೆ, ಅಹಿಂಸೆ, ಶಾಂತಿಯ ಸಂಕೇತವಾದ ಗಾಂಧಿಯವರ ವಿಚಾರಧಾರೆಗಳನ್ನು ಯುವಕರು ಹೆಚ್ಚು ಪಾಲಿಸಬೇಕಾಗಿದೆ ಎಂದರು. ಸಭೆಯಲ್ಲಿ ಪಂಡಿತ್ ಜವಾಹರ್ ರವರು, ತಾಜುದ್ದೀನ್ ಶರೀಫ್ ರವರು, ಅರುಣ್ ಸೌಹಾರ್ದ ಗೀತೆಗಳನ್ನು ಹಾಡಿದರು. ಜನವಾದಿ ಮಹಿಳಾ ಸಂಘಟನೆಯ ಕಲ್ಪನಾ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಕಾರ್ಯಕ್ರಮದಲ್ಲಿ Chandra, N K Subrahmanya, T G Shivalingaiah, Ashwath Narayan, H Govindaiah, Chandrappa, Imtiaz ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ಚಂದ್ರು ನಿರೂಪಿಸಿ, ರಾಘವೇಂದ್ರ ಸ್ವಾಗತಿಸಿ, ಅರುಣ್ ರವರು ವಂದಿಸಿದರು. ವರದಿ ಕಲ್ಪತರು ನ್ಯೂಸ್.
ತತ್ವಾದರ್ಶಗಳು ಇವತ್ತಿನ ಯುವ ಜನರು ಭಾರತ ಪಾಲಿಸುವಂತಾಗ್ಲಿ ಅನ್ನುವಂತ ಆಶಯದ ಮಾತುಗಳೊಂದಿಗೆ ಅವಕಾಶ ಕೊಂಚ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈಗ ಎಲ್ರಿಗೂ ಗೊತ್ತಾಗಿದೆ. ನಾನೇನು ಸೂಕ್ಷ್ಮವಾಗಿ ಇಲ್ಲಿ ಹೇಳೋದಿಷ್ಟೇನೆ, ದೇಶದಲ್ಲಿ ಅಥವಾ ಕರ್ನಾಟಕದಲ್ಲಿ ಮಂಪರು ವಾತಾವರಣದ ಕೃತಕವಾಗಿ ಸೃಷ್ಟಿಸಿ ಶಾಂತಿ ಸೌಹಾರ್ದತೆನ ಸಹಿಷ್ಣುತೆಯನ್ನ ಎರಡನೇ ಲೈನಿಗೆ, ಅಂದ್ರೆ ಮೊದಲ ಲೈನ್ ಎರಡನೇ ಲೈನಿಗೆ ತಳ್ಳಿದ್ದಾರೆ. ವಾಸ್ತವಾಂಶ ನೈಜತೆನ ಕೆಳಗ್ ತಳ್ಳಿ ಸುಳ್ಳುಗಳನ್ನ ವಿಜೃಂಭಿಸಿ ಮೇಲ್ನೋಟಕ್ಕೆ ಕಾಣೋ ತರ ಮಾಡಿ ಮಂಕು ಬೂದಿ ಎರಚಂಗೆ ಮಾಧ್ಯಮಗಳನ್ನು ಉಪಯೋಗಿಸ್ಕೊಂಡು ಇವತ್ತು ನೈಜತೆ ಮುಚ್ಚಿಟ್ಟಿದ್ದಾರೆ. ಆದ್ರೆ ವಾಸ್ತವಾಂಶ ಅದಲ್ವೇ ಅಲ್ಲ.
ಇವತ್ತು ಕೂಡ ನೀವೊಂದು ಲೇಯರ್ ಒಳ ಹೋಗಿ ನೋಡಿ ಜನರ ಅಭಿಪ್ರಾಯ ಏನು ಅಂತ ಗೊತ್ತಾಗತ್ತೆ. ಆದ್ರೆ ಒಂದ್ ರೀತಿ ತುರ್ತು ಪರಿಸ್ಥಿತಿಯ ಭಯದ ವಾತಾವರಣದಲ್ಲಿ ಜನಗಳನ್ನ ಇಟ್ಟು ಡೋಂಗಿಗಳು ವಿಜೃಂಭಿಸ್ತಾ ಇರೋದು ಅದೊಂದು ವಿಷಾದನೀಯ ಘಟನೆ ಆಗಿದೆ. ಏನ್ ಈ ದೇಶ ಹೆಸರುವಾಗಿತ್ತು, ಎಲ್ಲಾರು ಹೇಳ್ತಿರ್ತಾರೆ ಏನೋ ಈ ನಾಡಿನ ಗುಣ, ಈ ಮಣ್ಣಿನ ಗುಣ, ಇವೆಲ್ಲ ನಾವು ಸಂಸ್ಕೃತ ತುಂಬಾ ಕೇಳಿದೀವಿ. ಆದ್ರೆ ಅದು ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ, ಅದನ್ನೇ ನೈಜ ಅಂತ ಬಿಂಬಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಸ್ವಲ್ಪ ವರ್ಷಗಳಲ್ಲೇ ಈಗ ನೀವು ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಇಸ್ವಿ ಮಧ್ಯದಲ್ಲಿ ಒಂದ್ ನಾಲ್ಕೈದು ವರ್ಷ ವಾಜಪೇಯಿ ಅವ್ರು ಪ್ರಧಾನಿ ಆಗಿದ್ದಾಗ ಗಾಂಧೀಜಿ ನೆಹರು ನಾಣ್ಯಗಳನ್ನ ಕಣ್ಮರೆ ಮಾಡಿದ್ರು. ಇನ್ನು ಸ್ವಲ್ಪ ಮರ್ತಿರ್ತಾರೆ, ಜನಕ್ಕೆ ಗೊತ್ತಿದೆ. ನೆಹರು ನಾಣ್ಯ ಒಂದ್ ರೂಪಾಯಿ ಹತ್ತು ರೂಪಾಯಿ ಕೊಳ್ಳೋದು, ಹತ್ತು ರೂಪಾಯಿ ನಾಣ್ಯನ ನೂರು ರೂಪಾಯಿ ಕೊಳ್ಳೋದು ಅಂತ ಎಲ್ಲಾ ಕಡೆ ಕೊಂಡು ತಗೊಂಡೋಗಿ ಸಮುದ್ರಕ್ಕೆ ಎಸ್ದು ಬಿಟ್ರು. ಇದು ಚರಿತ್ರೆಯ ಮೊದಲ ಭಾಗ ಅವತ್ತಿನ ದಿವಸ ಪ್ರಾರಂಭ ಆಯ್ತು. ಅವ್ರ ಹೆಸರುಗಳನ್ನ ಹ್ಯಾಗ್ ಹೊಟ್ಟೋಗ್ಬೇಕು, ಚರಿತ್ರೆಯಿಂದ ಹ್ಯಾಗ್ ತೆಗೆದು ಬಿಡ್ಬೇಕು ಅಂತ. ಮುಂದೆ ಒಬ್ರು ಸಂಸದ್ ಹೆಸರು ಕಂಗನಾ ರನೌಟ್ ಅನ್ನೋರು ಈ ದೇಶದ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳಿದ್ದು ನೀವೇ ಕೇಳಿದೀರ. ಅಂದ್ರೆ ನಾವ್ ಏನ್ ಹೇಳ್ತೀವಿ ನೀವು ನಂಬೇಕಷ್ಟ, ನೀವು ನೀವೇನ್ ನಿಮಗ್ ಬೇರೆ ಮಾತಾಡಕ್ ಚಾನ್ಸೇ ಇಲ್ಲ, ನಾವ್ ಹೇಳಿದ್ದೆ ನಿಜ ಅಂತ ನೀವು ನಂಬೇಕು ಅಂತಿದ್ದಾರೆ. ಅದೇ ರೂಪದಲ್ಲಿ ಇವತ್ತು ಕೂಡ ಕರೋನಾ ಅಂತ ಟೈಮಲ್ಲಿ ನಾನು ಔಷಧ ಸಂಘ ಕಾರ್ಯದರ್ಶಿಯಾಗಿ ಎಂಟು ಲಕ್ಷ ರೂಪಾಯಿ ಔಷಧಿಗಳನ್ನ ಕಲೆಕ್ಟ್ ಮಾಡಿ ಪಾಟೀಲ್ ಡಿ ಸಿ ಕೊಟ್ಟು ನನ್ನ ಡಿಸ್ಟಿಕ್ ಕೋಆರ್ಡಿನೇಟ್ ಮಾಡಿದ್ರು. ಮೆಡಿಕಲ್ ಸ್ಟೋರ್ ಇಂದ ಬೇರೆ ಕಡೆಯಿಂದ ಸಂಗ್ರಹ ಮಾಡಿ ಪೌರ ಕಾರ್ಮಿಕರ ಮಾಸ್ಕ್ಗಳನ್ನು ಕೊಟ್ಟು ಎಲ್ಲ ನಾವು ಮಾಡ್ತಾ ಇದ್ವು. ಅದನ್ನ ಗುರುತಿಸ್ಬಿಟ್ಟು ಕಳೆದ ವರ್ಷ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಕೊಟ್ಟಿದ್ರು. ಆದ್ರೆ ಇವ್ರೇನ್ ಮಾಡಿದ್ರು, ಸ್ವಿಚ್ ಆಫ್, ಸ್ವಿಚ್ ಆಫ್, ಏನಿದ್ರ ಅರ್ಥ? ಸ್ವಿಚ್ ಆಫ್ ಅಂತ ಸ್ವಿಚ್ ಆನ್ ಅಂತ ಜಾಗ್ಟೆ. ಈ ತರ ಡೋಂಗಿಗಳು ಜಾಗ್ಟೆ ಹೊಡ್ಕೊಂಡು ಈ ದೇಶಕ್ಕೆ ತುಂಬಾ ಸುಳ್ಳುಗಳನ್ನು ಹೇಳ್ಕೊಂಡು ನೈಜಾಕ್ಷರೇ ಮರ್ತ್ಬಿಡ್ತಾರೆ. ನಿಮ್ಮ ಹೆಸರೇನು? ಬಂದು ಪ್ರಭಾಕರ್ ಅಂದ್ರೆ ನಾನು ನಂಬಿಡ್ಬೇಕು ಅಷ್ಟೇ, ಅದ್ ಬೇರೆ ಮಾತಾಡಕ್ಕಿಲ್ಲ. ಇಂಥ ವಾತಾವರಣನ ಸೃಷ್ಟಿಲಾಗ್ತಾ ಇದೆ, ಚರಿತ್ರೆ ಬದಲಾವಣೆ ಆಗ್ತಾ ಇದೆ, ಹೆಸರುಗಳು ಬದಲಾವಣೆ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಗಾಂಧೀಜಿ ಎಷ್ಟು ಪ್ರಸ್ತುತವೋ ಇನ್ನೊಂದು ಶತಮಾನ ಆದ್ರೂ ಗಾಂಧಿ ಪ್ರಸ್ತುತ, ಅವರ ಆರ್ಥಿಕ ನೀತಿ ಪ್ರಸ್ತುತ, ಅವರ ಸಮಾಜವಾದ ಪ್ರಸ್ತುತ, ಸೌಹಾರ್ದತೆ ಈ ದೇಶಕ್ಕೆ ಪ್ರಸ್ತುತ ಇದೆ. ಆದ್ರಿಂದ ನಾವೆಲ್ಲರೂ ಕೂಡ ಈ ಸಣ್ಣ ಚಿಲ್ಲರೆ ಕೆಲ್ಸಗಳಿಗೆಲ್ಲ ನಾವು ಡೋಂಗಿಗಳನ್ನ ನಂಬ್ಕೊಂಡು ಯಾರು ಅಧೀರರಾಗಿ ನಾವು ಬೇರೆ ಆಲೋಚನೆಗಳನ್ನ ನಮ್ಮ ಮನಸ್ಸಿಂದ ದೂರ ಮಾಡಬಾರ್ದು. ಇದು ಕ್ಷಣಿಕ, ನೀರಿನ ಮೇಲಿನ ಗುಳ್ಳೆ ಅಂತ ನಾವು ನಮ್ ಕೆಲ್ಸನ ಯಾವತ್ತೂ ಕೂಡ ನಿಷ್ಠೆಯಿಂದ ಮಾಡ್ತಾ ಇದ್ರೆ ನಾವೇ ಎಲ್ಲರೂ ಸೇರಿ ಗಾಂಧೀಜಿನ ಸಂಭ್ರಮಿಸ್ತಾ ಒಂದು ಅರ್ಥ ಬರುತ್ತೆ ಅಂತ ನಾನು.
ಯಾರಾದ್ರೂ ಈ ದೇಶಕ್ಕಾಗಿ ಒಂದು ದೊಡ್ಡ ಕೆಲಸ ಮಾಡಿದಾನೆ ಆದ್ರೆ ಆ ನಮ್ಮ ಮಹಾತ್ಮ ಗಾಂಧಿಯವರು. ಅವರಿಗೆ ಸ್ಮರಿಸ್ಲಿಕ್ಕೆ ಕೂಡ ನಮ್ಮ ಜನರ ಹತ್ರ ಸಮಯ ಇಲ್ಲ. ನಮ್ಮ ಈ ಪ್ರಗತಿಪರ ಸಂಘಟನೆ ಒಕ್ಕೂಟದವರು ಈ ಇಂತಹ ಕಾರ್ಯಕ್ರಮ ಮಾಡಿ ಎಲ್ಲ ದೇ- ನಮ್ಮ ತುಮಕೂರಿನವರೆಲ್ಲ ಮರ್ಯಾದೆ ಇಲ್ಲಿ ಇವರು ಉಳಿಸ್ತಾ ಇದ್ದಾರೆ. ನಮ್ಮ ದೇಶದ ಸ್ವಾತಂತ್ರ್ಯ ಸ್ವಾತಂತ್ರ್ಯದ ನಂತರ ನಮ್ಮ ದೇಶದ ಮೊದಲನೆಯ ಭಯೋತ್ಪಾದಕರ ದಾಳಿ ಯಾವುದಂದ್ರೆ ಇದು ಗಾಂಧೀಜಿಯನ್ನು ಗುಂಡಿಟ್ಟಿ ಕೊಂದಿದ್ದು. ಭಯೋತ್ಪಾದನೆ ಭಯೋತ್ಪಾದನೆ ಹುಟ್ಟಿದ್ದು ಎಲ್ಲಿಂದ, ಎಲ್ಲಿ ನಮ್ಮ ದೇಶದಲ್ಲಿ ಅಂದ್ರೆ ಈ ದಾಳಿಗೆ ಯಾರು ಸಂಚುಕೋರರು ಪ್ರೋತ್ಸಾಹ ನೀಡಿ ಇವರು ಇವರನ್ನು ಕೊಲ್ಸಿದ್ರು. ಆ ಸಂಘ ಸಂಸ್ಥೆಗಳು, ಆ ಯೋಚನಾ ಶಕ್ತಿಗಳಿದಾವಲ್ಲ, ಆ ಯೋಚನಾ ಶಕ್ತಿಗಳು, ಆ ಸಂಘ ಸಂಸ್ಥೆಗಳು ಎಷ್ಟು ಬೆಳೆದಿದ್ದಾವೆ ಅಂದ್ರೆ ಇವಾಗ ಸರ್ಕಾರದ ಕುರ್ಚಿ ಮೇಲೆ ಬಂದು ಕುಳಿತುಕೊಂಡಿದ್ದಾವೆ. ಮತ್ತೆ ಇವಾಗ ಇವರ ಶಕ್ತಿ ಎಷ್ಟು ಬೆಳೀತಾ ಇದೆ ಅಂದ್ರೆ ಆ ನರೇಗಾ ಮತ್ತೆ ಇತ್ಯಾದಿ ಗಾಂಧೀಜಿ ಹೆಸರಲ್ಲಿ ನಡೀತಿದ್ದ ಕೆಲಸಗಳು ಕೂಡ ಅವರು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅದನ್ನು ಕೂಡ ತೆಗೆಯಲಿಕ್ಕೆ ಅವರು ಮುಂದೆ ಬಂದಿದ್ದಾರೆ. ಇಂತಹ ಸಮಯದಲ್ಲಿ ನಮ್ಮ ಹಿರಿಯರು ಹೇಳ್ದಂಗೆ ನಾವು ಗಾಂಧೀಜಿಯವರ ಮಾತು, ಅವರ ನಡವಳಿಕೆ ನಾವು ಮುಂದೆ ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮ ಮೇಲೆ ಬರುತ್ತೆ. ನಾವೊಂದು ಭಾರತೀಯರು ನಿಜವಾಗ್ಲೂ ಅವರ ಒಂದು ಆ, ಈ ದೇಶಕ್ಕೆ ಕೊಟ್ಟಂತಹ ಒಂದು ಕೊಡುಗೆಗೆ ಏನಾದ್ರೂ ನಾವೊಂದು ಸಾರ್ ಸಾಧನೆ ಮಾಡ್ಬೇಕಂದ್ರೆ ಅವರು ಹೇಳ್ಕೊಂಡಂತ ದಾರಿ ಮೇಲೆ, ಗಾಂಧೀಜಿ ನಡೆದಂತಹ ದಾರಿ ಮೇಲೆ ನಾವೆಲ್ಲ ನಡೆದು ಈ ದೇಶಕ್ಕಾಗಿ ಆ, ಹೋರಾಡಬೇಕು. ಮತ್ತೆ ಏನು ದುಷ್ಟ ಶಕ್ತಿಗಳು ಇವಾಗ ನಮ್ಮ ದೇಶದಲ್ಲಿ ಆಳ್ತಾ ಇದ್ದಾವೆ, ಅವರ ವಿರುದ್ಧ ಗಟ್ಟಿಯಾಗಿ ನಿಂತ್ಕೊಳ್ಳುವಂತಹ ಪ್ರಯತ್ನ ಮಾಡಬೇಕು. ಇದೇ ರೀತಿ ಈ ಕೆಲಸ ಮಾಡಿದಂತಹ ಎಲ್ಲ ನಮ್ಮ ಗಣ್ಯರಿಗೆ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.